ಚಿತ್ರದುರ್ಗ ಲೋಕಸಭಾ ಚಿತ್ರಣ ಹೇಗಿದೆ ಅಂತ ವನಳ್ಳಿ ಚಂದ್ರಶೇಖರ್ ಅವ್ರನ್ನ ಕೇಳೋಣ.
ಪ್ರೀತಿ, ಚಿತ್ರದುರ್ಗದಲ್ಲಿ ಬಿಜೆಪಿ ಗೆದ್ದಿದೆ. ಬಿಜೆಪಿ ಗೋವಿಂದ ಕಾರಜೋಳ ಬಿಜೆಪಿಯನ್ನ ಗೆದ್ದಿದ್ದಾರೆ. ಈ ಹಿಂದೆ yadiyurappa ಅವರು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಅವರು ಉಪಮುಖ್ಯಮಂತ್ರಿ ಆಗಿದ್ರು, ಸಚಿವರಾಗಿದ್ರು. ಕಾರಜೋಳ ಶಾಸಕರಾಗಿ ಸುದೀರ್ಘವಾಗಿ ಕೆಲಸವನ್ನ ಮಾಡಿದ್ರು. ಅವರಿಗೆ ಮತ್ತೆ ಚಿತ್ರದುರ್ಗ ಕ್ಷೇತ್ರದಲ್ಲಿ ಕಣಕ್ಕಿಳಿಸಿತ್ತು. ಈ ಹಿಂದೆ ಜನಾರ್ದನ್ ಸ್ವಾಮಿ ಅಲ್ಲಿ ಗೆದ್ದಿದ್ದು ಬಹಳ ಅಚ್ಚ. ಈಗ ಏನಂದ್ರೆ ಕಳೆದ ಒಂದು 2 ದಶಕದಿಂದ ಚಿತ್ರದುರ್ಗ ಕ್ಷೇತ್ರದಲ್ಲಿ ಬಹಳ ಅಚ್ಚರಿ ಅಭ್ಯರ್ಥಿಗಳೇ ಚಿತ್ರದುರ್ಗದಿಂದ ಗೆದ್ದು ಬರ್ತಾ ಇದ್ದಾರೆ. ಅವರು ಯಾವತ್ತು ರಾಜಕಾರಣದಲ್ಲಿ ಇಲ್ಲದೆ ಇರೋರು ಅಥವಾ ಅವರು ಊರ್ನವರು ಅಲ್ಲದೆ ಇರೋರೇ ಚಿತ್ರದುರ್ಗದಲ್ಲಿ ಗೆದ್ದು ಬರ್ತಾ ಇರೋದು ವಿಶೇಷ. ಈಗ ನೋಡಿ, ಶಶಿಕುಮಾರ್ ಚಿತ್ರನಟ ದಿಢೀರ್ ಅಂತ ಚುನಾವಣೆ ನಿಂತರು, ಗೆದ್ರು. ಜನಾರ್ದನ ಸ್ವಾಮಿ ಯಾವ್ದೋ ದೇಶದಲ್ಲಿದ್ರು ಭಾರತಕ್ಕೆ ಬಂದ್ರು, ಗೆದ್ರು. ನಾರಾಯಣ ಅವರು ಎಲ್ಲೋ ಯಾವ್ದೋ ಕ್ಷೇತ್ರದಲ್ಲಿದ್ರು, ಬೇರೆ ಜಿಲ್ಲೆಯವರು, ಅವರು ಬಂದು ಚಿತ್ರದುರ್ಗಕ್ಕೆ ಬಂದು ನಿಂತರು, ಗೆದ್ರು. ಈಗ ಗೋವಿಂದ ಕಾರಜೋಳ ಇವರು ಚಿತ್ರದುರ್ಗ ಜಿಲ್ಲೆಯವರ, ಬೇರೆ ಜಿಲ್ಲೆಯವರು, ಅವರು ಬಂದ್ರು, ಅಲ್ಲಿ ನಿಂತರು, ಗೆದ್ರು. ಚಿತ್ರದುರ್ಗ ಜನಕ್ಕೆ ಅವರ ಊರಿನವರಿಗಿಂತ ಹೊರ ಊರಿನವರ ಮೇಲೆ ಪ್ರೀತಿ ಹೆಚ್ಚ ಪ್ರತಿ ಬಾರಿ ತೋರಿಸ್ತಾ ಇದ್ದಾರೆ ಅವರು. ಹೊರ ಊರಿನ ಯಾರು ಹೊರ ಊರಿಂದ ಬಂದು ನಿಲ್ತಾರೆ ಅವರನ್ನ ತಮ್ಮ ಮಕ್ಕಳು ಅಂತ ಭಾವಿಸಿ ಅವರನ್ನ ಗೆಲ್ಲಿಸಿ ವಿಧಾನಸಭೆಗೆ, ಲೋಕಸಭೆಗೆ ಕಳಿಸ್ತಾ ಇದ್ದಾರೆ. ಈ ಮೂಲಕ ಗೋವಿಂದ ಕಾರಜೋಳ ಅವರು ಮತ್ತೆ ಚಿತ್ರದುರ್ಗ ಕ್ಷೇತ್ರದಲ್ಲಿ ಅಲ್ಲಿ ನಿಂತು ಅದೃಷ್ಟ ಪರೀಕ್ಷೆಯನ್ನ ಮಾಡಿ ಅಲ್ಲಿ ಗೆದ್ದು ಅವರು ಈಗ ಸಂಸತ್ತಿಗೆ ಪ್ರವೇಶವನ್ನ ಮಾಡ್ತಾ ಇದ್ದಾರೆ. ಆದ್ರೆ BN Chandrappa ಅವರಿಗೆ ಗೆಲ್ಲೋಕೆ ಸಾಧ್ಯ ಆಗಿಲ್ಲ. ಭಾರತೀಯ ಕಾಂಗ್ರೆಸ್ ಅಭ್ಯರ್ಥಿ ಸರಿಸುಮಾರು ಒಂದು 40-50 ಸಾವಿರ ಮತಗಳ ಅಂತರದಿಂದ ಅವರ, ಇನ್ನೂ ಹೆಚ್ಚು ಮತಗಳ ಅಂತರದಿಂದ ಅವರ ಗೆಲುವು ಆಗಿದೆ. ಹಾಗಾಗಿ ಈಗಲ್ಲಿ ಚಾಮರಾಜನಗರದಲ್ಲಿ ಸುನಿಲ್ ಬೋಸ್ ಗೆದ್ದಿದ್ದಾರೆ, ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಈ ಗೋವಿಂದ ಕಾರಜೋಳ ಅವರ ಗೆಲುವು ಬಹುಶಃ ಚಿತ್ರದುರ್ಗ ಜನರಿಗೆ ಒಂದು ಅಚ್ಚರಿಯ ಒಂದು ವಿಷಯ ಆಗಿರ್ಬೋದು. ಹಾಗಾಗಿ ಚಿತ್ರದುರ್ಗದಲ್ಲಿ ಗೋವಿಂದ ಕಾರಜೋಳ ಗೆದ್ದು ಅವರು ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಬಿಜೆಪಿ ಅಭ್ಯರ್ಥಿ ಸುಧಾಕರ್ ಅವರು ಗೆಲ್ತಾ ಇದ್ದಾರೆ, ಅವರು ಗೆದ್ದಿದ್ದಾರೆ. ಅಲ್ಲಿ ರಕ್ಷಾರಾಮಯ್ಯ ಅವರ ವಿರುದ್ಧ ಅವರಿಗೆ ಗೆಲುವು ಸಾಧ್ಯ ಆಗಿದೆ. ಹಾಗಾಗಿ ಈ ಬಾರಿಯ ಚುನಾವಣೆ ಏನಿದೆ ಇಡೀ ಕರ್ನಾಟಕದಲ್ಲಿ ಒಂದ್ ರೀತಿ ಬಹಳ ವಿಶೇಷವಾಗಿದೆ. ಒಂದು ಮತದಾರರು ಸಹ ಒಂದ್ ರೀತಿ ಕನ್ಫ್ಯೂಷನ್ ಅಲ್ಲಿ ಮತ ಹಾಕಿದಾರೆ ಅಂತ, ಇದನ್ನು ಕೇಂದ್ರ ಸರ್ಕಾರಕ್ಕೆ ಮತ ಹಾಕ್ಬೇಕಾ, ರಾಜ್ಯ ಸರ್ಕಾರದ ಗ್ಯಾರಂಟಿಗೆ ಮತ ಹಾಕ್ಬೇಕಾ, ಏನ್ ಮಾಡ್ಬೇಕು ಅಂತ ಹೇಳಿ ಅವರು ಯೋಚನೆ ಮಾಡಿ ಮತ ಹಾಕಿದ್ರೆ. ಆದ್ರೆ ಗ್ಯಾರಂಟಿಗಳೇನಿತ್ತು ಕರ್ನಾಟಕ ಸರ್ಕಾರದ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳೇನಿತ್ತು, ಆ ಗ್ಯಾರಂಟಿಗಳು ವಿಧಾನಸಭೆ ಚುನಾವಣೆಯಲ್ಲೇ ಮಾತ್ರ ಅಲ್ಲ, ಲೋಕಸಭೆ ಚುನಾವಣೆಯಲ್ಲೂ ಸಹ ಪ್ರಭಾವ ಬೀರಿದೆ ಅನ್ನೋದು ಈ ಮೂಲಕ ಗೊತ್ತಾಗ್ತಿದೆ. ಸರಿಸುಮಾರು 10 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲುವು ಪಡಿತಾ ಇದೆ, 16 ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲುವು ಪಡಿತಾ ಇದೆ.
ಇನ್ನು ಕರ್ನಾಟಕದ ಒಟ್ಟಾರೆ ಚಿತ್ರಣ ನೋಡೋದಾದ್ರೆ ಯಾರಿಗೆ ಸೋಲಾಗಿದೆ, ಯಾರಿಗೆ ಗೆಲುವಾಗಿದೆ?
ಪ್ರೀತಿ, ಇನ್ನ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಅಲ್ಲೂ ಸಹ ಬಿಜೆಪಿ ಗೆಲುವನ್ನು ಪಡೆದಿದೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅಲ್ಲಿ ಗೆಲುವು ಪಡಿತಾ ಇದ್ದಾರೆ. ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ ಅಭ್ಯರ್ಥಿ, ಅವರಿಗೆ ಅನುಕಂಪವೂ ಸಹ ಅವ್ರ ಜೊತೆಗೆ ಸಾಥ್ ಕೊಡ್ಲಿಲ್ಲ. ಮತ್ತೆ ಈ ಹಿಂದೆ ಅವರು ಕ್ರಿಕೆಟ್ ಫೀಲ್ಡ್ ಅಲ್ಲಿ ಆಗಿರ್ಬೋದು, ಬೇರೆ ಬೇರೆ ಫೀಲ್ಡ್ ಅಲ್ಲಿ ಆಗಿರ್ಬೋದು, ಸಜ್ಜನ ಅನ್ನೋ ಹೆಸರಾಗಿರ್ಬೋದು, ಅಡಿಕೆ ಬಗ್ಗೆ ಮಾಡಿದಂತ ಹೋರಾಟಗಳಾಗಿರ್ಬೋದು, ಯಾವುದು ಜಯಪ್ರಕಾಶ್ ಹೆಗಡೆ ಅವರಿಗೆ ಸಾಥ್ ಕೊಟ್ಟಿಲ್ಲ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಈಗ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಗೆಲ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿಯಾಗಿ ಅವರು ಸಂಸತ್ತಿನ ಪ್ರವೇಶ ಮಾಡ್ತಾ ಇದ್ದಾರೆ. ಅವರು ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದರು. ಈಗ ಆ ಸ್ಥಾನವನ್ನ ಬಿಟ್ಕೊಟ್ಟು ಅವರು ಸಂಸತ್ತಿನ ಪ್ರವೇಶ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಸಂಸತ್ನಲ್ಲಿ ಆ ಸ್ಥಾನವನ್ನ ಬಿಜೆಪಿ ಯಾರು ಆ ಸ್ಥಾನದಲ್ಲಿ ಇರ್ತಾರೆ ಅನ್ನೋದು ಮುಂದಿನ ದಿನಗಳ ಚರ್ಚೆ ಆಗುತ್ತೆ. ರವಿಕುಮಾರ್ ಏನೀಗ ಗೆಲ್ತಾ ಇದ್ದಾರೆ ವಿಧಾನ ಪರಿಷತ್ತಿಂದ, ಅವರು ಆ ಸ್ಥಾನಕ್ಕೆ ಬರ್ಬೋದೇನೋ. ಆದ್ರೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಈಗ ಸಂಸತ್ತನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಜಯಪ್ರಕಾಶ್ ಹೆಗಡೆ ಅವರಿಗೆ ಅಲ್ಲಿ ಗೆಲುವು ಸಾಧ್ಯ ಆಗಿಲ್ಲ. ಸರಿಸುಮಾರು 1.75 ಲಕ್ಷ ಮತಗಳ ಅಂತರದಿಂದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಈ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಗೆಲ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಆಂಟಿ ಇನ್ಕಂಬೆನ್ಸಿ ಇದೆ ಅಂತಾನೆ ಶೋಭಾ ಕರಂದ್ಲಾಜೆ ಅವರಿಗೆ ಇಲ್ಲಿ ಟಿಕೆಟ್ ಕೊಡೋ ಬದಲು ಬೆಂಗಳೂರಿನ ಯಾವ್ದಾದ್ರು ಒಂದು ಜಾಗದಲ್ಲಿ ಟಿಕೆಟ್ ಕೊಡ್ಬೇಕು ಅಂತ ಹೇಳಿ ಬೆಂಗಳೂರಿನಲ್ಲಿ ಅವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ರು. ಈಗ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಮತ್ತೆ ಗೆಲುವನ್ನ ಪಡಿತಾ ಇದೆ. ಹಾಗಾಗಿ ಬಿಜೆಪಿ ಅಲ್ಲಿ ಏನು ಆ ಸ್ಥಾನವನ್ನ ಹಿಂದೆ ಉಳಿಸ್ಕೊಂಡಿತ್ತು, ಆ ಸ್ಥಾನವನ್ನ ಮತ್ತೆ ಪಡಿತಾ ಇದೆ. ಈತ ಬೆಂಗಳೂರು ನಾರ್ತ್ ನಲ್ಲಿ ಶೋಭಾ ಕರಂದ್ಲಾಜೆ ಅವರು ಅಲ್ಲೂ ಸಹ ಈ ಕ್ಷೇತ್ರವನ್ನ ಬಿಟ್ಟು ಹೋಗಿ ಅಲ್ಲೂ ಸಹ ಹೋಗಿ ಅಲ್ಲೂ ಗೆಲ್ಲುವಂತ ಸಾಧ್ಯತೆಗಳು ಕಾಣ್ತಾ ಇದೆ. ಹಾಗಾಗಿ ಶೋಭಾ ಕರಂದ್ಲಾಜೆ ಅವರು ಇಲ್ಲಿ ಆಂಟಿ ಇನ್ಕಂಬೆನ್ಸಿ ಆಡಳಿತ ವಿರೋಧಿ ಅಲೆಯನ್ನ ಎದುರಿಸಿ ಕ್ಷೇತ್ರವನ್ನ ಬಿಟ್ಟು ಹೋದ್ರು ಸಹ ಇನ್ನೊಂದು ಹೊಸ ಕ್ಷೇತ್ರದಲ್ಲಿ ಅವರು ಗೆಲುವನ್ನ ಪಡಿತಾ ಇದ್ದಾರೆ. ಶೋಭಾ ಕರಂದ್ಲಾಜೆ ಅವರಿಗೆ ಕಳೆದ 2 ದಶಕಗಳಿಂದ ಅದೃಷ್ಟದ ಮೇಲೆ ಅದೃಷ್ಟಗಳು ಅವರ ಪಾಲಿಗೆ ಬರ್ತಾ ಇದೆ. ಈ ಬಾರಿ ಸಹ ಅದೃಷ್ಟ ಅವ್ರ ಜೊತೆಗಿದೆ. ಈ ಹಿಂದೆ ಕೃಷಿ ಸಚಿವರೇ ಕೆಲಸ ಮಾಡಿದವರು ಅವರು ಸಹ ಗೆಲುವನ್ನತ್ತ ಸಾಗ್ತಾ ಇದ್ದಾರೆ. ಅಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ ಅವರು ಸೋಲನ್ನ ಕಾಣುವ ಸಾಧ್ಯತೆ ಇದೆ. ಹಾಗಾಗಿ ಇಡೀ ಕರ್ನಾಟಕದ ಚಿತ್ರಣ ಒಂದ್ ರೀತಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಬಿಜೆಪಿ ಮತ್ತು ಸಹ 16 ಸ್ಥಾನಗಳಲ್ಲಿ ಗೆಲುವು ಮತ್ತೆ ಲೀಡ್ ಎರಡು ಸೇರಿ 16 ಸ್ಥಾನಗಳಲ್ಲಿ ಸಾಧ್ಯತೆ ಕಾಣ್ತಾ ಇದೆ. ಕಾಂಗ್ರೆಸ್ 2 ಅಂಕಿಯನ್ನ ದಾಟಬಹುದು ಅಂತ ನಾವು ಅಂದ್ಕೊಂಡಿದ್ವಿ, 2 ಅಂಕಿಯನ್ನ ತಲುಪಬಹುದು ಅಂತೇಳಿ. ಹಾಗಾಗಿ 10 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲುವ ಸಾಧ್ಯತೆ ಇದೆ, ಗೆದ್ದ ಕ್ಷೇತ್ರಗಳು ಮತ್ತು ಗೆಲ್ಲಬಹುದಾದ ಕ್ಷೇತ್ರಗಳು ಬಿಟ್ಟು. ಇನ್ನ ಜೆಡಿಎಸ್ ಪಕ್ಷ 2 ಸ್ಥಾನಗಳಲ್ಲಿ ಒಂದು ಕ್ಷೇತ್ರದಲ್ಲಿ ಗೆದ್ದಿದೆ, ಮತ್ತೊಂದು ಕ್ಷೇತ್ರದಲ್ಲಿ ಗೆಲುವಿನ ಘೋಷಣೆ ಬಾಕಿ ಇದೆ. 2 ಸ್ಥಾನಗಳಲ್ಲಿ ಜೆಡಿಎಸ್ ಗೆಲ್ಬಹುದು. ಕರ್ನಾಟಕದ ಚಿತ್ರಣ ಈ ಬಾರಿ ವಿಶೇಷವಾಗಿ ಕಾಣಿಸ್ತಾ ಇದೆ ಪ್ರೀತಿ.
ಇನ್ನು ಗುಜರಾತ್ನ ಗಾಂಧಿನಗರದಲ್ಲಿ ಅಮಿತ್ ಶಾ ಅವರು ಗೆದ್ದಿದ್ದಾರೆ. ಈ ಕುರಿತ ಅಪ್ಡೇಟ್ಸ್ ಏನಾಗಿದೆ?
ಪ್ರೀತಿ, ಗುಜರಾತ್ನ ಗಾಂಧಿನಗರ ಈ ಹಿಂದೆ ಲಾಲ್ ಕೃಷ್ಣ ಅಡ್ವಾಣಿ ಅವರು ಪ್ರತಿನಿಧಿಸಿದಂತ ಕ್ಷೇತ್ರ. ಲಾಲ್ ಕೃಷ್ಣ ಅಡ್ವಾಣಿ ಅವರು ವಾಜಪೇಯಿ ಅವರ ಸರ್ಕಾರದಲ್ಲಿ ಉಪ ಪ್ರಧಾನಿ ಆಗಿದ್ರು. ನಂತರ ಅವರು ಚುನಾವಣೆಗೆ ನಿಲ್ಲಿಲ್ಲ. ಹಾಗಾಗಿ ಆ ಕ್ಷೇತ್ರ ಅಮಿತ್ ಶಾ ಅವರ ಪಾಲಾಯ್ತು. ಅಮಿತ್ ಶಾ ಅವರು ಆ ಗಾಂಧಿನಗರ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಈಗ ಅಮಿತ್ ಶಾ ಅವರು ಅಲ್ಲಿ ಗೆಲುವನ್ನ ಪಡೆದಿದ್ದಾರೆ. ಅವರ ನಿಕಟ ಪ್ರತಿಸ್ಪರ್ಧಿ ಸೋನಾಲ್ ರಾಮ್ಬಾಯ್ ಪಟೇಲ್ ಅವರು ಕಾಂಗ್ರೆಸ್ನ ಅಭ್ಯರ್ಥಿ, ಅವರು ಸೋಲನ್ನ ಕಾಣ್ತಾ ಇದ್ದಾರೆ. ಅಮಿತ್ ಶಾ ಅವರು ಸರಿಸುಮಾರು 5 ಲಕ್ಷ ಮತಗಳ ಅಂತರದಿಂದ ಅವರು ಗೆಲುವನ್ನ ಪಡೆದಿದ್ದಾರೆ. ಗಾಂಧಿನಗರ ಕ್ಷೇತ್ರದಿಂದ ಗೆದ್ದು ಅವರೀಗ ಮತ್ತೆ ಲೋಕಸಭೆಯನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮೂರನೇ ಬಾರಿ ಬಿಜೆಪಿ NDA ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ ಅಮಿತ್ ಶಾ ಅವರು ಅತ್ಯಂತ ಮಹತ್ವದ ಸ್ಥಾನವನ್ನ ನಿರ್ವಹಿಸುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನೋ ರೀತಿಯಲ್ಲಿ ಅವರೀಗ ಬೆಳೆದು ಬಂದ ನಾಯಕರಾಗಿದ್ದಾರೆ. ಅಮಿತ್ ಶಾ ಅವರು 5 ಲಕ್ಷ ಮತಗಳ ಅಂತರದಿಂದ ಗೆದ್ದು ಲೋಕಸಭೆಯನ್ನ ಪ್ರವೇಶ ಮಾಡ್ತಾ ಇದ್ದಾರೆ.
ಇನ್ನು ಉತ್ತರ ಪ್ರದೇಶದ ವಾರಣಾಸಿ ಲೋಕಸಭಾ ಕ್ಷೇತ್ರದ ಚಿತ್ರಣ ಹೇಗಿದೆ?
ಪ್ರೀತಿ, ಉತ್ತರ ಪ್ರದೇಶದಲ್ಲಿ ವಾರಣಾಸಿಯಲ್ಲಿ ಮುರಳಿ ಮನೋಹರ್ ಜೋಶಿ ಕಂಟೆಸ್ಟ್ ಮಾಡ್ತಾ ಇದ್ದಂತ ಕ್ಷೇತ್ರ ವಾರಣಾಸಿ. ಆದ್ರೆ ಅವ್ರು ಯಾವಾಗ ಸ್ಪರ್ಧೆ ಮಾಡಲ್ಲ ಅಂತ ಆಯ್ತು, ಹಿರಿಯ ನಾಯಕರು ಅವರು ಸ್ಪರ್ಧೆ ಮಾಡಲ್ಲ ಅಂತ ಅಂದ್ಮೇಲೆ ಅಲ್ಲಿ ನರೇಂದ್ರ ಮೋದಿ ಅವರು ಸ್ಪರ್ಧೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಆದ್ರೆ ಈಗ ನರೇಂದ್ರ ಮೋದಿ ಅವರು ಗೆಲುವಿನತ್ತ ಸಾಗ್ತಾ ಇದ್ದಾರೆ. ಅಜಯ್ ಪೈ, ಅದ್ ಏನಾಗಿತ್ತು, ಈ ಚುನಾವಣೆ ಈ ವೋಟಿಂಗ್ ಶುರುವಾಗದ ಮೊದಲ ಸುತ್ತುಗಳಲ್ಲಿ ನರೇಂದ್ರ ಮೋದಿ ಅವರು ಹಿನ್ನಡೆಯನ್ನು ಅನುಭವಿಸಿದ್ರು. ಮೊದಲ ಸುತ್ತು ಎರಡನೇ ಸುತ್ತಲ್ಲಿ ಸರಿಸುಮಾರು 5,000 ಓಟ್ಗಳಿಂದ ನರೇಂದ್ರ ಮೋದಿ ಅವರಿಗೆ ಹಿನ್ನಡೆ ಕಾಣಿಸ್ಕೊಳ್ತು. ಒಂದ್ ರೀತಿ ಆಶ್ಚರ್ಯ ಆಗಿತ್ತು, ಪ್ರಧಾನಿಯಾದಂತ ನರೇಂದ್ರ ಮೋದಿ ಅವರು ಅವರ ಸ್ವಕ್ಷೇತ್ರದಲ್ಲಿ ಹಿನ್ನಡೆಯನ್ನ ಪಡಿತಾ ಇದಾರಲ್ಲ ಅಂತೇಳಿ. ಆದ್ರೆ ಮುಂದಿನ ಸುತ್ತುಗಳಲ್ಲಿ ನರೇಂದ್ರ ಮೋದಿ ಅವರು ಮತ್ತೆ ರೀಗೇನ್ ಮಾಡ್ಕೊಂಡ್ರು ಮತಗಳನ್ನ, ಆ ಗೆಲುವನ್ನ ಅಂದ್ರೆ ಮುನ್ನಡೆಯನ್ನ ಜಾಸ್ತಿ ಮಾಡ್ಕೋತಾ ಹೋದ್ರು. ಅಂತಿಮವಾಗಿ ಅವರು ಈ ಚುನಾವಣಾ ಆಯೋಗದ ಮಾಹಿತಿಯ ಪ್ರಕಾರ 85,000 ಮತಗಳನ್ನ ಅವರು ಪಡೆದಿದ್ದಾರೆ. ಅಲ್ಲಿ ಕೌಂಟ್ ಆದಂತ ಸರಿಸುಮಾರು 6 ಲಕ್ಷ ಮತಗಳಲ್ಲಿ 6 ಲಕ್ಷ ಮತಗಳಲ್ಲಿ 3,26,000 ಮತಗಳನ್ನ ನರೇಂದ್ರ ಮೋದಿ ಅವರು ಪಡೆದಿದ್ದಾರೆ. 2,41,000 ಮತಗಳನ್ನ ಅವರ ನಿಕಟ ಪ್ರತಿಸ್ಪರ್ಧಿ ಅಜಯ್ ಪೈ ಪಡೆದಿದ್ದಾರೆ. ಹಾಗಾಗಿ ಗೆಲುವಿನತ್ತ ಮುಂದೆ ಸಾಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ನರೇಂದ್ರ ಮೋದಿ ಅವರು ವಾರಣಾಸಿ ಕ್ಷೇತ್ರದಲ್ಲಿ. ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.